ನಮಸ್ತೆ friends, welcome to my channel. ಈ ವಿಡಿಯೋದಲ್ಲಿ ಲಾಸ್ಟ್ ವೀಕಲ್ಲಿ ಒಬ್ಬರು ಕಸ್ಟಮರ್ ಬಂದಿದ್ದರು. ಆ ಕಸ್ಟಮರು ಕುಚ್ಚು ಕಟ್ಟೋಕ್ಕೆ ಹೇಳ್ಬಿಟ್ಟು ಹೋಗಿದ್ರು. ಮದುವೆ ಇದೆ ಅಂತ ಹೇಳ್ಬಿಟ್ಟು ಒಂದು 3 ಸ್ಯಾರಿಗಳು ಕೊಟ್ಟು ಕುಚ್ಚು ಕಟ್ಟೋಕ್ಕೆ ಹೇಳ್ಬಿಟ್ಟು ಹೋಗಿದ್ರು. ಹಾಗಾಗಿ ಆ ಕುಚ್ಚು ರೆಡಿಯಾಗಿದೆ ಸ್ಯಾರೀಸು. ಈ ವಿಡಿಯೋದಲ್ಲಿ ಆ 3 ಸ್ಯಾರೀಸ್ನ ತೋರಿಸ್ತಿದ್ದೀನಿ ಫ್ರೆಂಡ್ಸ್. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡಿ ಫ್ರೆಂಡ್ಸ್. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಇದು ಫಸ್ಟ್ ಸ್ಯಾರಿ. ಇದು ನೋಡಿ ಈಗ ಲೈಟ್ ಗ್ರೀನ್ ಕಲರು ಇದೆ ಮತ್ತು ಸಿಲ್ವರ್ ಕಲರ್ ಇದೆ. ಸಿಲ್ವರ್ ಅನ್ನೋದಕ್ಕಿಂತ ಇದು ಗೋಲ್ಡ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಆದರೆ ವಿಡಿಯೋದಲ್ಲಿ ಮಾತ್ರ ಸಿಲ್ವರ್ ಕಲರ್ ಕಾಣ್ತಿದೆ ಥ್ರೆಡ್ಡು. ಆ್ಯಕ್ಚುಲಿ ಅದು ಗೋಲ್ಡ್ ಕಲರೇ ಇದೆ ಡೈರೆಕ್ಟ್ ನೋಡಿದ್ರೆ, ಫೋನಲ್ಲಿ ಮಾತ್ರ ಆ ರೀತಿ ಕಾಣ್ತಿದೆ. ಸ್ಯಾರಿ ಗ್ರೀನ್ ಕಲರ್ ಇದೆ, ಸ್ವಲ್ಪ ಡಾರ್ಕ್ ಗ್ರೀನೇ ಇದೆ. ಈ ಸ್ಯಾರಿಗೆ ಇದು ಗೋಲ್ಡು ಗ್ರೀನು ಎರಡೇ ಕಲರ್ ಬಂದಿರೋದ್ರಿಂದ ಸ್ಯಾರಿನಲ್ಲಿ ಗೋಲ್ಡ್ ಥ್ರೆಡ್ಡು ಮತ್ತು ಗ್ರೀನ್ ಥ್ರೆಡ್ಡು ತಗೊಂಡು ಕುಚ್ಚು ರೆಡಿಯಾಗಿದೆ ನೋಡಿ. ಈ ಥರ ಅವರು ಇದು ಡಿಸೈನ್ ಸೆಲೆಕ್ಟ್ ಮಾಡೋಗಿದ್ರು. ಈ ರೀತಿ ಅವ್ರು ಸೆಲೆಕ್ಟ್ ಮಾಡಿದ್ದು ಡಿಸೈನ್ನ ರೆಡಿ ಮಾಡಿ ತೋರಿಸ್ತಿದ್ದೀನಿ ನೋಡಿ. ಈಗ ಓವರ್ ಆಲ್ ಲುಕ್ಕಿಂಗು ಚೆನ್ನಾಗಿ ಕಾಣ್ತಿದೆ ಫ್ರೆಂಡ್ಸ್ ಸ್ಯಾರಿ. ನೋಡಿ ಈ ಥರ ಬಂದಿದೆ ನೋಡಿ ಫ್ರೆಂಡ್ಸ್. ಸ್ಯಾರಿ ಗೋಲ್ಡಿಶ್ ಆಗಿ ಕಾಣ್ತಿದೆ, ಆದರೆ ಲೈಟ್ ಬೆಳಕಿಗೆ ಆ ರೀತಿ ಕಾಣ್ತಿದೆ. ಇದು ಇನ್ನೊಂದು sari, blue and yellow colour sari, yellow colour ಇದೆ ಫ್ರೆಂಡ್ಸ್. ಸ್ಯಾರಿ ತೋರಿಸ್ತಿದ್ದೀನಿ ನೋಡಿ. ಈಗ ಸ್ಯಾರಿ ಆ ಥರ ಕಲರ್ ಇದೆ ಒಳಗಡೆ ಎಲ್ಲ. ಪಲ್ಲು ಬಂದು ಬ್ಲೂ ಕಲರಲ್ಲಿದೆ, ಅದರಿಂದ ಯೆಲ್ಲೋ ಅಂದರೆ ಡಾರ್ಕ್ ಯೆಲ್ಲೋ ಇದೆ. ಡಾರ್ಕ್ ಯೆಲ್ಲೋ ಮತ್ತು ಬ್ಲೂ ಕಾಂಬಿನೇಷನಲ್ಲಿ ಈ ಸ್ಯಾರಿ ರೆಡಿಯಾಗಿದೆ. ಇವರು ಇದಕ್ಕೂ ಡಿಸೈನ್ ಅವರೇ ಸೆಲೆಕ್ಟ್ ಮಾಡಿಟ್ಟು ಹೋಗಿದ್ರು. ಹಾಗಾಗಿ ಈ ಥರ ಡಿಸೈನ್ ಅವ್ರು ಯಾವ ಸೆಲೆಕ್ಟ್ ಮಾಡಿದ್ರೋ ಆ ಡಿಸೈನೇ ಹಾಕಿ ರೆಡಿ ಮಾಡಿಟ್ಟಿದ್ದೀನಿ ನೋಡಿ. ಜೋಡಿ ಕುಚ್ಚು ಬಂದಿದೆ ಅಲ್ಲಲ್ಲಿ. ಎರಡು ಕಲರೂ ಯೂಸ್ ಮಾಡಿ ಒಂದೊಂದು ಜೋಡಿ ಒಂದೊಂದು ಹತ್ರ ಆಲ್ಟರ್ನೇಟಾಗಿ ಕಟ್ಟಿದ್ದೀನಿ ಫ್ರೆಂಡ್ಸ್. ನೋಡಿ ಆ ರೀತಿ ಇದೆ. ಇದನ್ನು ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣ್ತಿದೆ ಫ್ರೆಂಡ್ಸ್. ಬ್ಲೂ ಕಲರು ಮತ್ತು dark yellow colour sari full ನೋಡೋಕ್ಕೆ ಚೆನ್ನಾಗಿ ಕಾಣ್ತಿದೆ. ಇದು ಸಹ ಕ್ರೋಶ ಕುಚ್ಚು. ಕ್ರೋಶ ಕುಚ್ಚೆ ಈಗ ತುಂಬ ಜನ ಕೇಳ್ತಿದ್ದಾರೆ ಫ್ರೆಂಡ್ಸ್. ಕ್ರೋಶ ಕುಚ್ಚು ಸ್ವಲ್ಪ ಕಟ್ಟೋಕ್ಕೂ ಲೇಟ್ ಆಗುತ್ತೆ. ಇದು ಇನ್ನೊಂದು ಮೂರನೇ sari, purple and blue colour. ಈ ಒಳಗಡೆ ಸ್ಯಾರಿ ಒಳಗಡೆ ಪರ್ಪಲ್ ಕಲರು ಫ್ಲವರ್ಸ್ ಬಂದಿದೆ, ಹಾಗಾಗಿ ಇದಕ್ಕೆ ಪರ್ಪಲ್ ಕಲರ್ ಥ್ರೆಡ್ಡೂ ಆ್ಯಡ್ ಆಗಿದೆ ನೋಡಿ. ಆಮೇಲೆ ಬೀಡ್ಸೂ ಬಂದಿದೆ, ಗೋಲ್ಡ್ ಕಲರ್ ಬೀಡ್ಸು.
ಒಳಗಡೆ ಮಧ್ಯದಲ್ಲೆಲ್ಲ ಪರ್ಪಲ್ ಕಲರ್ ಫ್ಲವರ್ಸ್ ಇದೆ ಸ್ಯಾರಿಗೆ ಅಲ್ಲಲ್ಲಿ, ಹಾಗಾಗಿ ಈ ಪರ್ಪಲ್ ಕಲರ್ ಥ್ರೆಡ್ಡು ಆ್ಯಡ್ ಆಗಿದೆ ಇದಕ್ಕೆ. ಗೋಲ್ಡ್ ಬೀಡ್ಸು ಅದು ಲುಕ್ ಚೆನ್ನಾಗಿ ಬರ್ತಿದೆ ನೋಡೋದಕ್ಕೆ. ಫೋಟೋಗಿಂತ ವೀಡಿಯೋಗಿಂತ ಡೈರೆಕ್ಟಾಗಿ ಚೆನ್ನಾಗಿ ಕಾಣ್ತಿದೆ ಫ್ರೆಂಡ್ಸ್ ಸ್ಯಾರಿಗಳು. ಇವರು ಮೂರು ಸ್ಯಾರಿಗಳನ್ನು ಚೆನ್ನಾಗಿ ಸೆಲೆಕ್ಟ್ ಮಾಡಿದ್ದಾರೆ, ಚೆನ್ನಾಗಿದ್ದಾವೆ ಮೂರೂ. ನೋಡಿ, ಹತ್ತಿರದಿಂದ ಈ ರೀತಿ ಕಾಣ್ತಿದೆ ಕುಚ್ಚು ಡಿಸೈನು, ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಸ್ಯಾರಿ ನೋಡಿ ಈ ರೀತಿ ಕಾಣ್ತಿದೆ ನೋಡೋದಕ್ಕೆ. ಈ ಮೂರು ಕುಚ್ಚುನು ಹೇಗನ್ನಿಸ್ತು ನಿಮಗೆ, ಯಾವ ಸ್ಯಾರಿದು ಕುಚ್ಚು ಇಷ್ಟ ಆಯಿತು ಅಂತ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಮತ್ತು ಈಗ ಕುಚ್ಚಿಲ್ಲದೆ ಯಾರೂ ಸ್ಯಾರಿನೇ ಉಡ್ತಾ ಇಲ್ಲ friends, border saris. Thanks for watching my video friends. Bye friends.